ಶಿವನ ದೇವಸ್ಥಾನದಲ್ಲಿ ನಂದಿಯ ವಿಗ್ರಹವಿರುತ್ತದೆ ಯಾಕೆ ಗೊತ್ತಾ? ನಂದಿ ಶಿವನ ಪರಮ ಭಕ್ತ ಮತ್ತು ಶಿವನ ವಾಹನ ಕೂಡ ಹೌದು. ಅಸುರರು ಮತ್ತು ದೇವತೆಗಳ ನಡುವೆ ಸಮುದ್ರದ ಮಂಥನ ನಡೆಯುತ್ತಿರುವಾಗ ವಿಷ ಮತ್ತು ಅಮೃತ ಎರಡೂ ಕೂಡ ಹೊರಹೊಮ್ಮುತ್ತದೆ. ವಿಷ ಜಗತ್ತಿಗೆ ಸೇರಿದರೆ ತುಂಬಾ ಹಾನಿಯಾಗುತ್ತದೆ ಎಂಬ ಉದ್ದೇಶದಿಂದ ಶಿವನು ವಿಷವನ್ನು ಸೇವಿಸುತ್ತಾರೆ. ಆದರೆ ವಿಷ ಸೇವಿಸುವ ಸಮಯದಲ್ಲಿ ಕೆಲವು ಹನಿಗಳು ಶಿವನ ಕೈಯಿಂದ ಜಾರುತ್ತವೆ. ಅವುಗಳನ್ನು ನಂದಿಯು ತನ್ನ ನಾಲಿಗೆಯಿಂದ ನೆಕ್ಕುತ್ತಾನೆ. ನಂದಿಯ ಈ ಗುಣದಿಂದ ಶಿವನಿಗೆ ತುಂಬಾ ಸಂತೋಷವಾಗುತ್ತದೆ. ನಂದಿಗೆ ತನ್ನ ಶ್ರೇಷ್ಠ ಭಕ್ತ ಎಂಬ ಬಿರುದನ್ನು ಕೊಡುತ್ತಾನೆ ಮತ್ತು ಜಗತ್ತಿನಲ್ಲಿ ನನಗೆ ಎಲ್ಲಿ ಪೂಜೆ ಸಲ್ಲುತ್ತದೋ ಅಲ್ಲಿ ನನ್ನ ಜೊತೆ ನಿನಗೂ ಕೂಡ ಶ್ರೇಷ್ಠ ಪೂಜೆ ದೊರೆಯುತ್ತದೆ ಎಂದು ಹೇಳುತ್ತಾನೆ. ಇದೇ ಕಾರಣಕ್ಕೆ ಪ್ರತಿ ಶಿವನ ದೇವಾಲಯದಲ್ಲಿ ಶಿವನ ಗರ್ಭಗುಡಿಯ ಮುಂದೆ ನಂದಿಯ ವಿಗ್ರಹ ಇರುತ್ತದೆ. ಮತ್ತೊಂದು ವಿಶೇಷವೇನೆಂದರೆ, ನೀವು ಶಿವನ ಬಳಿ ಏನನ್ನಾದರೂ ಕೇಳಲು ಬಯಸಿದರೆ ನೀವು ಮೊದಲು ನಂದಿಯ ಕಿವಿಯಲ್ಲಿ ನಿಮ್ಮೆಲ್ಲ ಬೇಡಿಕೆಯನ್ನು ಈಡೇರಿಸುವಂತೆ ಶುದ್ಧ ಮನಸ್ಸಿನಿಂದ ಕೇಳಿಕೊಂಡರೆ ಅದು ಶಿವಪ್ಪನಿಗೆ ನೇರವಾಗಿ ತಲುಪುತ್ತದೆ. ಮತ್ತು ನಂದಿಯ ಮೂಲಕ ತಲುಪಿಸಿದರೆ ನಂದಿಯೇ ಶಿವನ ಮುಂದೆ ಬೇಡಿಕೆ ಇಟ್ಟಂತಿರುತ್ತದೆ. ಖಂಡಿತವಾಗಿಯೂ ನಿಮ್ಮೆಲ್ಲ ಬೇಡಿಕೆ ಈಡೇರುತ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಓಂ ನಮಃ ಶಿವಾಯ.